ಸಂಗೀತ ಇದ್ದಲ್ಲಿ ಶಾಂತಿ ಇರುತ್ತದೆ. ಸಂಗೀತಕ್ಕೆ ಜಾತಿ, ಮತ, ಧರ್ಮವಿಲ್ಲ. ಇದು ಸಂಗೀತಗಾರರಿಗೂ ಇರುವುದಿಲ್ಲ, ಸಂಗೀತಕ್ಕೂ ಇರುವುದಿಲ್ಲ. ಅಷ್ಟು ವಿಶಾಲವಾದದ್ದು ಎಂದು ಖ್ಯಾತ ಹಿಂದೂಸ್ತಾನಿ ಗಾಯಕ ಪಂಡಿತ್ ಪರಮೇಶ್ವರ ಹೆಗಡೆ ಕಲ್ಬಾಗ್ ಹೇಳಿದ್ದಾರೆ. ಅವರು ಹೊನ್ನಾವರ ತಾಲೂಕಿನ ಕೆರೆಕೋಣಿನ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿ ಮತ್ತು ಹಳೆ ವಿದ್ಯಾರ್ಥಿ ಸಂಘದ ಆಶ್ರಯದಲ್ಲಿ ನಡೆಯುವ ತಬಲಾ ಕ್ಲಾಸನ್ನು ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಿ ಮಾತನಾಡಿದರು. ಈ ಕೆರೆಕೋಣ ಭಾಗದಲ್ಲಿ ಸಂಗೀತದ ವಾತಾವರಣ ಪಸರಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಅಲ್ಲದೆ ತಬಲಾ ಒಟ್ಟಿಗೆ ಗಾಯನವನ್ನು ಕಲಿಸುವ ಕೆಲಸವು ಮುಂದಿನ ದಿನಗಳಲ್ಲಿ ಆಗಲಿ, ಅದಕ್ಕೆ ತಮ್ಮ ಸಹಕಾರ ಇದೆ ಎಂದರು.
ಭಾಳ ಒಳ್ಳೆಯ ಆಲೋಚನೆ. ಬಹುಶಃ ಭಾಳ ಮೊದಲೇ ಆಗಬೇಕಾಗಿತ್ತು ಅಂತ ನನಗೆ ಈಗ ಅನಿಸ್ತಾ ಇದೆ. ಸಂಗೀತ ಇಲ್ಲೊಂದು ನೋಡಿದೆ, ಶಿಕ್ಷಣದ ಬೇರುಗಳು ಕಹಿ ಇರಬಹುದು, ಆದರೆ ಅದರ ಫಲ ಸಿಹಿಯಾಗಿರುತ್ತದೆ. ಅದು ಎಲ್ಲ ಶಿಕ್ಷಣಕ್ಕೂ ಹೌದು, ಸಂಗೀತ ಶಿಕ್ಷಣಕ್ಕೂ ಹಾಗೆ ಇರ್ತದೆ. ಅದರ ಫಲ ಸಿಹಿಯಾಗಿರುತ್ತದೆ ಅನ್ನೋದಕ್ಕೆ ಈಗ ನಾವು ಅದನ್ನು ಅನುಭವಿಸ್ತಾ ಇದ್ದೇವೆ. ಕಷ್ಟಪಟ್ಟದ್ರಿಂದ. ಕಷ್ಟ ಇಲ್ಲದೆ ಬರೋ ವಿದ್ಯೆ ಅಲ್ಲ, ಕಷ್ಟಪಟ್ಟು ಬರಬೇಕಾಗುತ್ತೆ. ಕೆಲವೊಬ್ಬರು ಸ್ವಲ್ಪ ಜಾಸ್ತಿ ಕಷ್ಟಪಡಬೇಕಾಗುತ್ತದೆ, ಕೆಲವೊಬ್ಬರು ಸ್ವಲ್ಪ ಕಡಿಮೆ. ಆದರೆ ಕಷ್ಟ ಅಂತೂ ಇದ್ದೇ ಇರುತ್ತೆ. ಇಲ್ಲಿ ಎಲ್ಲ ಉಮೇದುವಾರು ಬಂದಿದ್ದೀರಿ ಇವತ್ತು ತಬಲಾ ಕಲಿಯೋ ಆಸಕ್ತಿಯಿಂದ. ಇದು ಮುಂದೆ ಹಾಗೆ ತಬಲಾ ಒಟ್ಟಿಗೆ ಗಾಯನ ಅದು ಶುರುವಾದರೆ ಇನ್ನೂ ಸಂತೋಷ. ಯಾಕಂದರೆ ಎರಡೂ ಒಟ್ಟೊಟ್ಟಿಗೆ ಹೋಗುವಂಥದ್ದು, ಸಪ್ರೇಟ್ ಆದರೆ ಇದು ಕಷ್ಟ. ಅಲ್ಲಿ ಇವರು ಇವತ್ತು ಇವತ್ತು ಇವರೆಲ್ಲ ಒಂದು ಒಂದು ಒಳ್ಳೆಯ ಮನಸ್ಸಿನಿಂದ.
ತಬಲಾ ಮಾಂತ್ರಿಕ ಮತ್ತು ಸಂಪನ್ಮೂಲ ವ್ಯಕ್ತಿ ಗೋಪಾಲಕೃಷ್ಣ ಹೆಗಡೆ ಕಲ್ಬಾಗ್ ಮಾತನಾಡಿ, ಸಂಗೀತ ನಿತ್ಯ ಬದುಕಿನ ಹೊರತಾದದ್ದು ಅಲ್ಲವೇ ಅಲ್ಲ. ನಿತ್ಯ ಬದುಕು ಚೆನ್ನಾಗಿ ಇರಬೇಕು ಅಂದರೆ ಅದಕ್ಕೆ ಸಂಗೀತದ ಹೊಳಪು ಇರಬೇಕು. ಅಂದರೆ ಯಾವ ಮಕ್ಕಳು ಸಂಗೀತವನ್ನು ಅಭ್ಯಾಸ ಮಾಡುತ್ತಾರೋ ಅವರು ಸತ್ಯದ ಹುಡುಕಾಟಕ್ಕೆ ತೊಡಗುತ್ತಾರೆ ಎಂದರು. ಮುಂದುವರಿದು, ಈ ನಮ್ಮ ಜಗತ್ತಿನಲ್ಲಿ ಕಣ್ಣಿಗೆ ಕಾಣದೇ ಇರುವ ಶ್ರವಣ ಸಾಧ್ಯವಾದ ಪಠ್ಯಕ್ರಮ ಇರುವ ಏಕೈಕ ವಿಷಯ ಎಂದರೆ ಅದು ಸಂಗೀತ ಎಂದರು. ಅದಲ್ಲದೆ ಊರಿನ ಒಂದು ಸಂಸ್ಕೃತಿಯ ಬದುಕಿಗೆ ಸಂಗೀತ ಬೇಕು. ಹಾಗಾಗಿ ತಬಲಾ ಕ್ಲಾಸ್ ಮಾಡಲು ನಾನು ಒಪ್ಪಿಕೊಂಡೆ ಎಂದರು.
ಕಣ್ಣಿಗೆ ಕಾಣದೇ ಇರುವುದನ್ನು ಮಕ್ಕಳು ಅಭ್ಯಾಸ ಮಾಡಬೇಕು ಅಂದರೆ ಅವರು ಮನನ ಮಾಡಬೇಕು, ಶ್ರವಣ ಮಾಡಬೇಕು. ಸೊ ಮನನ ಮಾಡುವಾಗ, ಶ್ರವಣ ಮಾಡಿ ಮನನ ಮಾಡುವಾಗ ಅವರ ಒಳಗೆ ಒಂದು ಅದ್ಭುತವಾದ ಬದಲಾವಣೆ ಆಗ್ತದೆ. ಹಾಗಾಗಿ ಅವರಿಗೆ ಸಂಗೀತ ಬೇಕು, ಕಲೆ ಬೇಕು. ಈಗಿನ ಮಕ್ಕಳಿಗೆ ಅದು ಖಂಡಿತ ಬೇಕು. ಈ ಮೊಬೈಲ್ ಯುಗದಲ್ಲಂತೂ ಅದು ಖಂಡಿತ ಬೇಕು. ಹಾಗಾಗಿ ಸಂಗೀತ ಬೇಕು ಅಂತಲೇ ನಮ್ಮೂರಲ್ಲಿ ಅದು ಆಗಬೇಕು ಅಂತಲೇ ಈಗ ಆಲ್ರೆಡಿ ಅರಂಗಲ್ಲಿ ತಮ್ಮನ ಕ್ಲಾಸ್ ಇದೆ. ನಾನು ನನ್ನ ಇಲ್ಲಿ ಇಲ್ಲಿ ಮೂರು ಜನ್ರೇಷನ್ ಇದೆ ಸಂಗೀತದ್ದು. ಇವತ್ತು ನಾನು ಹಲವಾರು ವಿಷಯದಲ್ಲಿ ಇದು ಒಂದು ವಿಶೇಷ ಕಾರ್ಯಕ್ರಮ.
ಅಣ್ಣ ಅಣ್ಣ ನಮಗೆಲ್ಲರಿಗೂ ಗುರುನೇ, ಆದರೆ ಸಂಗೀತ ಗಾಯನದಲ್ಲಿ ಅಣ್ಣನ ಶಿಷ್ಯ ತಮ್ಮ, ತಮ್ಮನ ಶಿಷ್ಯ ನಿರ ನಿಹಾರಿಕ. ಇದು ಮೂರು ಜನ್ರೇಷನ್ ಇದೆ ಇಲ್ಲಿ. ನನ್ನ ಶಿಷ್ಯ ಗಣಪತಿ ಹೆಗಡೆ ಹರಿಕೆರೆಯವರು, ಅವರ ಶಿಷ್ಯ ಅವರ ಮಗ, ನನ್ನ ಶಿಷ್ಯ ವಿನಾಯಕ್ ಹೆಗಡೆ. ಸೊ ಇಲ್ಲಿ ಮೂರು ಜನ್ರೇಷನ್ ಎರಡೂ ಇದೆ. ಇಲ್ಲಿ ಪರಂಪರೆ ಇದೆ, ಸಂಗೀತ ಪರಂಪರೆ ಇದೆ ಇಲ್ಲಿ ಈ ಕ್ಲಾಸಲ್ಲಿ ಇವತ್ತು. ಅವರಿಗೆಲ್ಲ ನಾ ಬರ್ಲಿಕ್ಕೆ ಹೇಳಿದೆ. ಯಾಕೆ ಬರ್ಲಿಕ್ಕೆ ಹೇಳಿದೆ ಅಂದರೆ, ನಾನು ಅಂದರೆ ನಾ ಅಲ್ಲ ಇಲ್ಲಿ ಕಲಿಸೋದು ನಾನೇ, ಆದರೆ ನಾನೇ ಅಲ್ಲ, ನಾವು. ಒಂದು ವೇಳೆ ನನ್ನ ಅನುಪಸ್ಥಿತಿಯಲ್ಲಿ ನಾ ಇಲ್ಲ ಅಂದರೂ ಕ್ಲಾಸ್ ಬಂದು ಬಿಡಬಾರ, ಇವರೆಲ್ಲ ಇರ್ತಾರೆ. ಹಾಗಾಗಿ ಅವ್ರಿಗೆ ಎಲ್ಲರಿಗೂ ಬರ್ಲಿಕ್ಕೆ ಹೇಳಿದೆ. ನಾ ಬಂದೋಬಸ್ತ್ ಮಾಡ್ಕೊಂಡಿದ್ದೇನೆ, ನಾನೇ ಬಂದು ನಿಲ್ಲುವ ಯಾವ ತವತವಿಕೆನೂ ಇಲ್ಲ, ಆ ಥರ ಯಾವ ನನಗೆ ಆಸೆನೂ ಇಲ್ಲ. ನಾವು ಈ ಕ್ಲಾಸ್ ಯಾಕೆ ನಡಿಬೇಕು ಅಂದ್ರೆ, ಈ ಊರಿನ ಒಂದು ಸಾಂಸ್ಕೃತಿಕ ಬದುಕಿಗೆ ಸಂಗೀತ ಬೇಕು, ಅದಕ್ಕಾಗಿ ಕ್ಲಾಸ್ ನಡಿಬೇಕು. ಈ ಕ್ಲಾಸ್ ನನ್ನಿಂದ ಅಲ್ಲ, ನಮ್ಮಿಂದ. ಹಾಗಾಗಿ ನಾವೆಲ್ಲರೂ ಇದ್ದೇವೆ, ಕ್ಲಾಸ್ ನಡಿಬೇಕು. ಮತ್ತು ಎಲ್ಲರ ಹತ್ರ ಕೇಳ್ತಾ ಇದ್ದೇನೆ, ಕ್ಲಾಸ್ ನಡಿಲಿ, ನಾನು ಮುಖ್ಯ ಅಲ್ಲ, ನಾವೆಲ್ಲರೂ ಮುಖ್ಯ. ಮಕ್ಕಳು ಬಂದಿದ್ದಾರೆ, ಪಾಲಕರಿಗೆ ವಿಶೇಷವಾಗಿ ಪಾಲಕರಿಗೆ ತುಂಬ ಕಾಳಜಿ ಬೇಕು, ಮಕ್ಕಳನ್ನು ಈ ಥರ ಕ್ಲಾಸಿಗೆ ಕಳಿಸಿ ಅಂತ ಕೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಇವರಿಗೆಲ್ಲರಿಗೂ ಈ ಮಾತನ್ನು ಕೇಳಿದ್ದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವ್ ಶೆಟ್ಟಿ ಮಾತನಾಡಿ, ಕೆರೆಕೋಣ ಸಾಂಸ್ಕೃತಿಕ ತವರೂರು. ಇದು ಇನ್ನೂ ವಿಶಾಲವಾಗಿ ಮುಂದುವರಿಸಿಕೊಂಡು ಹೋಗಲು ಇಂಥ ಸಂಗೀತದ ತರಬೇತಿಗಳು ಅವಶ್ಯವಾಗಿರುತ್ತದೆ ಎಂದರು. ಮುಖ್ಯಾಧ್ಯಾಪಕ ಗಣೇಶ್ ಭಾಗವತ್ ಮಾತನಾಡಿ, ಮಹಾನ್ ಕನಸುಗಾರರ ಕನಸು ಯಾವಾಗಲೂ ನನಸಾಗುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಎಸ್ಡಿಎಂಸಿ ಅಧ್ಯಕ್ಷ ರಾಮ್ ಭಂಡಾರಿ ಮಾತನಾಡಿ, ತರಬೇತಿ ಪರಿಪೂರ್ಣವಾಗಬೇಕಾದರೆ ವಿದ್ಯಾರ್ಥಿಗಳು ಶ್ರದ್ಧಾನಿಷ್ಠೆಯಿಂದ ಇದರ ಪ್ರಯೋಜನವನ್ನು ಪಡೆಯಬೇಕು ಎಂದರು. ಕಾರ್ಯಕ್ರಮದಲ್ಲಿ ಹಿಂದೂಸ್ತಾನಿ ಗಾಯಕ ಶಿಕ್ಷಕ ಶ್ರೀಧರ ಹೆಗಡೆ ಕಲ್ಬಾಗ್, ಗ್ರಂಥಾಲಯ ಮೇಲ್ವಿಚಾರಕಿ ಜ್ಯೋತಿ ಶೆಟ್ಟಿ, ಮೇಘನಾ ಭಟ್, ಲತಾ ಶೆಟ್ಟಿ, ಗಣಪತಿ ಭಟ್, ನಾಗರಾಜ್ ಶೆಟ್ಟಿ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ನಿಹಾರಿಕಾ ಪ್ರಾರ್ಥನೆ ಗೀತೆ ಹಾಡಿದರು. ಕೆರೆಕೋಣ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಮಹೇಶ್ ಭಂಡಾರಿ ಎಲ್ಲರನ್ನ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. ನಾಗರಾಜ್ ಶೆಟ್ಟಿ ತೊಳಸಾಣಿ ವಂದಿಸಿದರು.